ಏನೇನು ಹಾರಾಟ ಸುಖಕೆಂದು ಲೋಕದಲಿ ತಾನಾಗಿ ಗಾಳಿವೊಲ್ ಬಂದ ಸುಖವೇ ಸುಖ. ನೀನೇ ಕೈ ಬೀಸಿಕೊಳೆ ನೋವು ಬೆವರುಗಳೆ ಫಲ ಮಾಣು ಮನುದುಬ್ಬಸವ ಮಂಕುತಿಮ್ಮ. ಈ ಜಗತ್ತಿನಲ್ಲಿ ಜನರು ಸುಖವನ್ನು ಪಡೆಯಲು ಹಲವು ರೀತಿಯ ಪ್ರಯತ್ನಗಳನ್ನು ಮಾಡುತ್ತಾರೆ. ಕೆಲವರು ಹಣ, ಅಧಿಕಾರ, ಹೆಸರು, ಕೀರ್ತಿ ಗಳಿಸಲು ಹಗಲಿರುಳು ಕಷ್ಟಪಡುತ್ತಾರೆ. ಇನ್ನು ಕೆಲವರು ಐಷಾರಾಮಿ ವಸ್ತುಗಳನ್ನು ಕೊಳ್ಳುವ ಮೂಲಕ ಸುಖವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾರೆ. ಕೆಲವರು ಪ್ರವಾಸ, ಮನೋರಂಜನೆ, ಆಟೋಟಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಮತ್ತೆ ಕೆಲವರು dhyan, yoga, ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಕೆಲವರು ಸಂಬಂಧಗಳು, ಪ್ರೀತಿ ಸ್ನೇಹದಲ್ಲಿ ಸುಖವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾರೆ. ಇನ್ನು ಕೆಲವರು ಕಲೆ, ಸಾಹಿತ್ಯ, ಸಂಗೀತದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಕೆಲವರು ಸಮಾಜ ಸೇವೆ, ದಾನ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸುತ್ತಾರೆ. ಮತ್ತೆ ಕೆಲವರು ಸರಳ ಜೀವನ, ತೃಪ್ತಿ, ನೆಮ್ಮದಿಯಲ್ಲಿ ಸುಖವನ್ನು ಕಂಡುಕೊಳ್ಳುತ್ತಾರೆ. ಈ ಜಗತ್ತಿನಲ್ಲಿ ಪ್ರತಿ ವ್ಯಕ್ತಿಯೂ ಸುಖವನ್ನು ಪಡೆಯಲು ತಮ್ಮದೇ ಆದ ರೀತಿಯಲ್ಲಿ ಪ್ರಯತ್ನಿಸುತ್ತಾರೆ. ಗಾಳಿಯು ನಮ್ಮ ಪ್ರಯತ್ನವಿಲ್ಲದೆ ತಾನಾಗಿಯೇ ಬೀಸಿದಂತೆ ಜೀವನದಲ್ಲಿ ಕೆಲವು ಸುಖಗಳು ನಮ್ಮ ಪ್ರಯತ್ನವಿಲ್ಲದೆಯೇ ಒದಗಿ ಬರುತ್ತವೆ. ಇವು ನಿಜವಾದ ಸುಖಗಳು. ನಿಸರ್ಗದಲ್ಲಿ ತಾನಾಗಿಯೇ ಸಿಗುವ ಸುಖವು ಅತ್ಯಂತ ಶ್ರೇಷ್ಠವಾದುದು. ಉದಾಹರಣೆಗೆ ಗಾಳಿಯ ತಂಗಾಳಿ, ಮಳೆಯ ಹನಿಗಳು, ಸೂರ್ಯನ ಬೆಳಕು ಇತ್ಯಾದಿ. ಇವು ಯಾವುದೇ ಪ್ರಯತ್ನವಿಲ್ಲದೆ ಸಿಗುವ ಸುಖಗಳು. ಈ ಸುಖಗಳು ಸಾಮಾನ್ಯವಾಗಿ ಸರಳತೆ, ನೆಮ್ಮದಿ, ತೃಪ್ತಿಯಿಂದ ಕೂಡಿರುತ್ತವೆ. ಅವು ಹಣ, ಅಧಿಕಾರ ಅಥವಾ ಬಾಹ್ಯ ವಸ್ತುಗಳಿಗೆ ಸಂಬಂಧಿಸಿರುವುದಿಲ್ಲ. ಬದಲಿಗೆ ಪ್ರಕೃತಿಯ ಸೌಂದರ್ಯ, ಪ್ರೀತಿ, ಸಂಬಂಧಗಳು ಅಥವಾ ಆಧ್ಯಾತ್ಮಿಕ ಅನುಭವಗಳಂತಹ ಆಂತರಿಕ ವಿಷಯಗಳಿಗೆ ಸಂಬಂಧಿಸಿರುತ್ತವೆ. ಈ ಸುಖಗಳು ಶಾಶ್ವತವಾಗಿರುತ್ತವೆ ಮತ್ತು ನಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಅವು ಬಾಹ್ಯ ಪ್ರಭಾವಗಳಿಂದ ಮುಕ್ತವಾಗಿರುತ್ತವೆ ಮತ್ತು ನಮ್ಮ ಆಂತರಿಕ ಸಂತೋಷದ ಮೂಲವಾಗಿರುತ್ತವೆ. ಸುಖವನ್ನು ಬಲವಂತವಾಗಿ ಪಡೆಯಲು ಪ್ರಯತ್ನಿಸಿದರೆ ಅದು ನೋವು ಮತ್ತು ಕಷ್ಟವನ್ನು ಮಾತ್ರ ನೀಡುತ್ತದೆ. ಕೈಯಿಂದ ಗಾಳಿ ಬೀಸಿದರೆ ಬೆವರು ಮತ್ತು ನೋವು ಬರುತ್ತದೆ. ಹಾಗೆಯೇ ಸುಖವನ್ನು ಬಲವಂತವಾಗಿ ಹುಡುಕಿದರೆ ಕಷ್ಟವೇ ಸಿಗುತ್ತದೆ. ಸುಖವು ನಮ್ಮ ಪ್ರಯತ್ನದಿಂದ ಬರುವ ವಸ್ತುವಲ್ಲ, ಅದು ನಮ್ಮ ಆಂತರಿಕ ಶಾಂತಿ ಮತ್ತು ಸಮಾಧಾನದಿಂದ ಬರುತ್ತದೆ. ಸುಖವನ್ನು ಹೊರಗಿನ ವಸ್ತುಗಳಲ್ಲಿ ಹುಡುಕುವ ಪ್ರಯತ್ನ ವ್ಯರ್ಥ. ಸುಖವು ನಮ್ಮ ಮನಸ್ಸಿನ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ ಮತ್ತು ಸರಳ ಜೀವನದಲ್ಲಿ ನೆಮ್ಮದಿ ಕಾಣುವವರೇ ನಿಜವಾದ ಸುಖವನ್ನು ಅನುಭವಿಸುತ್ತಾರೆ. ಅತಿಯಾದ ಆಸೆ, ಅಹಂಕಾರ ಮತ್ತು ಗರ್ವವನ್ನು ಬಿಟ್ಟುಬಿಡಬೇಕು. ಮನುಷ್ಯನ ಮನಸ್ಸು ಅನೇಕ ರೀತಿಯ ಬಯಕೆಗಳು ಮತ್ತು ಅಹಂಕಾರಗಳಿಂದ ತುಂಬಿರುತ್ತವೆ. ಈ ಉಬ್ಬರಿಕೆಯು ದುಃಖ, ಅಶಾಂತಿ ಮತ್ತು ಅತೃಪ್ತಿಗೆ ಕಾರಣವಾಗುತ್ತದೆ.
ಈ ಉಬ್ಬರಿಕೆಯನ್ನು ಬಿಟ್ಟಾಗ ಮನಸ್ಸು ಶಾಂತ ಮತ್ತು ನೆಮ್ಮದಿಯಿಂದ ಕೂಡಿರುತ್ತದೆ. ಸರಳತೆ, ತೃಪ್ತಿ ಮತ್ತು ವಿನಯವು ಜೀವನದಲ್ಲಿ ಸಂತೋಷವನ್ನು ತರುತ್ತವೆ. ಅತಿಯಾದ ಆಸೆಗಳು ಮತ್ತು ಅಹಂಕಾರವು ಮನುಷ್ಯನನ್ನು ಸ್ವಾರ್ಥಿಯನ್ನಾಗಿ ಮಾಡುತ್ತದೆ. ಇದರಿಂದ ಸಂಬಂಧಗಳು ಹದಗೆಡುತ್ತವೆ. ಆದ್ದರಿಂದ ಮನಸ್ಸಿನ ಉಬ್ಬರಿಕೆಯನ್ನು ತ್ಯಜಿಸಿ ಸರಳ ಜೀವನವನ್ನು ನಡೆಸಬೇಕು. ಈ ಕಗ್ಗವು ಜೀವನದ ಅತ್ಯಂತ ಆಳವಾದ ಸತ್ಯವನ್ನು ತಿಳಿಸುತ್ತದೆ. ಇದು ನಮಗೆ ಜೀವನದ ವಾಸ್ತವವನ್ನು ಪರಿಚಯಿಸುತ್ತದೆ. ನಾವೆಷ್ಟು ಕಷ್ಟಪಟ್ಟರೂ ಸುಖವು ತಾನಾಗಿಯೇ ಬರಬೇಕು. ಹಾಗೆಯೇ ಬರುವ ಸುಖವು ನಿಜವಾದ ಸುಖವೆಂದು ತಿಳಿಸುತ್ತದೆ. ಈ ಕಗ್ಗವು ಜೀವನದ ಅತ್ಯಂತ ಆಳವಾದ ಸತ್ಯವನ್ನು ತಿಳಿಸುತ್ತದೆ. ಇದು ನಮಗೆ ಜೀವನದ ವಾಸ್ತವವನ್ನು ಪರಿಚಯಿಸುತ್ತದೆ. ನಾವೆಷ್ಟು ಕಷ್ಟಪಟ್ಟರೂ ಸುಖವು ತಾನಾಗಿಯೇ ಬರಬೇಕು. ಹಾಗೆಯೇ ಬರುವ ಸುಖವು ನಿಜವಾದ ಸುಖವಾಗಿದೆ.